ಬಣ್ಣಗಳನ್ನ ಮುಖಕ್ಕೆ ಹಚ್ಚಿಕೊಂಡು ನೀರು ತುಂಬಿದ ಬಲೂನ್ಗಳನ್ನ ಸಿಡಿಸಿ ಹಾಡಿಗೆ ಹೆಜ್ಜೆ ಹಾಕುತ್ತಾ ಚೇತನಾ ಶಾಲೆಯ ವಿಶೇಷ ಚೇತನ ಮಕ್ಕಳು ಈ ಬಾರಿಯ ಹೋಳಿ ಸಂಭ್ರಮವನ್ನ ಆಚರಿಸಿದ್ರು. ಪ್ರಾರಂಭದಲ್ಲಿ ಪ್ರತಿ ಮಗು ಕೂಡ ತನ್ನ ಕೈಗಳನ್ನ ಬಣ್ಣದ ನೀರಿನಲ್ಲಿ ಅದ್ದಿ ಬಿಳಿ ಹಾಳೆಯ ಮೇಲೆ ಅಚ್ಚನ್ನ ಒತ್ತುತ್ತಾ ಮೊಗದಲ್ಲಿ ಅರಳುತ್ತಿದ್ದ ನಗೆಯನ್ನ ಸಂಭ್ರಮಿಸುತ್ತಾ ಕಾರ್ಯಕ್ರಮ ಆರಂಭವಾಯಿತು. ನಂತರ ಮಕ್ಕಳ ಕೈಗಳಲ್ಲಿ ರಾಸಾಯನಿಕ ರಹಿತ ಪರಿಸರ ಸ್ನೇಹಿ ಬಣ್ಣಗಳನ್ನ ನೀಡುತ್ತಿದ್ದಂತೆ ಪರಸ್ಪರ ಹಚ್ಚಿ ಖುಷಿ ಪಟ್ಟಿದ್ದಾರೆ. ನಂತರ ಹಾಡುಗಳಿಗೆ ಮಕ್ಕಳು ಹೆಜ್ಜೆಯನ್ನ ಹಾಕುತ್ತಾ ನೀರಿನ ಬೆಲೂನ್ಗಳನ್ನ ಎಸೆದು ಅದು ಸಿಡಿಯುತ್ತಿದ್ದಂತೆ ಚಪ್ಪಾಳೆ ಕೇಕೆಗಳೊಂದಿಗೆ ಹರುಷಪಟ್ಟಿದ್ದು, ವಯಸ್ಸು, ಜಾತಿ, ಭಾಷೆ, ಧರ್ಮದ ಭೇದವಿಲ್ಲದೆ ಶಿಕ್ಷಕರ ಪ್ರೀತಿ ವಾತ್ಸಲ್ಯದೊಂದಿಗೆ ಆರೈಕೆ, ಆರೋಗ್ಯದ ಕಾಳಜಿಯೊಂದಿಗೆ ಮಕ್ಕಳಲ್ಲಿ ನೈತಿಕ ಸ್ಥೈರ್ಯ ಹುಮ್ಮಸ್ಸನ್ನ ನೀಡುತ್ತಾ ಬರುತ್ತಿರುವ ಮಂಗಳೂರಿನ ವಿಟಿ ರಸ್ತೆಯಲ್ಲಿರುವ ಚೇತನ ಮಕ್ಕಳ ಅಭಿವೃದ್ಧಿ ಕೇಂದ್ರದಲ್ಲಿ ಕಲಿಯುತ್ತಿರುವ ನೂರಕ್ಕೂ ಮಿಕ್ಕಿದ ವಿಶೇಷ ಮಕ್ಕಳಲ್ಲಿ ಹೋಳಿಯ ಸಂಭ್ರಮವನ್ನ ಹೆಚ್ಚಿಸಲು ಯೂತ್ ಆಫ್ ಜಿಎಸ್ಬಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಯೂತ್ ಆಫ್ ಜಿಎಸ್ಬಿಯ ಪ್ರಮುಖರು, ಹಿತೈಷಿಗಳು, ಶಾಲೆಯ ಶಿಕ್ಷಕರು, ಆಡಳಿತ ಮಂಡಳಿಯ ಪ್ರಮುಖರು ಉಪಸ್ಥಿತರಿದ್ದರು.
ಯೂತ್ ಆಫ್ ಜಿ ಎಸ್ ಬಿ ಇವತ್ತು ಚೇತನ ಚೈಲ್ಡ್ ಡೆವಲಪ್ಮೆಂಟ್ ಸೆಂಟರಲ್ಲಿ ಹೋಲಿ ಸೆಲೆಬ್ರೇಷನ್ ಆಚರಣೆ ಮಾಡಿದ್ದು. ಇವತ್ತು ನಮಗೆ ಭಾರಿ ಸಂತೋಷ ಆಯಿತು. ಇಲ್ಲಿ ಮಕ್ಕಳಿಗೆ ಸಹ ಸಂತೋಷ ಆಯಿತು. ಎಲ್ಲ ಕೇರ್ ತೆಕ್ಕೊಂಡು ನಾವು ಮಾಡಿದ್ದೇವೆ. ಇದು ಹರ್ಬಲ್ ಕಲರ್ಸ್ ಒಂದು ವಾಶಲ್ಲಿ ಹೋಗ್ತದೆ. ಪ್ಲಸ್ ಇಂಡೋರ್ ಮಾಡಿದೆವು. ಪ್ಲಸ್ ಅವರಿಗೆ ಇಷ್ಟ ಆಗಿದ್ದು ಗೇಮ್ಸ್, ಡ್ಯಾನ್ಸ್ ಎಲ್ಲ ಆಮ್, ಮಾಡಿ ನಾವು ಸೆಲೆಬ್ರೇಷನ್ ಮಾಡಿದ್ದು. ಸೊ ತುಂಬ ಸಂತೋಷ ಆಯಿತು ನಮಗೆ, ಅವರಿಗೆ ಸಹ. ಅವರು ಸಹ ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ ಹೇಳ್ತಾ ಹೋಗ್ತಾ ಇದ್ರು. ಸೊ ಈಗ ವಾಟರ್ ಬಲೂನ್ಸ್ ಮಾಡ್ತಾ ಇದ್ದೇವೆ ನಾವು. ಸೊ ಅದು ಸಹ ನಾವು ಸೇಫ್ಟಿಯಲ್ಲಿ ಇದು ಬೋರ್ಡಿಗೆ ನಾವು ಕ್ಲಿಕ್ ಮಾಡಿ ಎಲ್ಲವನ್ನು ನಾವು ಆಕ್ಟಿವಿಟೀಸ್ ಹೋಲಿ ಸೆಲೆಬ್ರೇಷನ್ ಅಲ್ಲಿ ಮಾಡುದು ಅವರೊಟ್ಟಿಗೆ ನಾವು ಮಾಡಬೇಕೆಂದು, ಅವರಿಗೆ ಸಹ ಈ ಪ್ರಪಂಚದಲ್ಲಿ ಇನ್ಕ್ಲೂಡ್ ಮಾಡಬೇಕು, ಅದು ಇನ್ಕ್ಲೂಸಿವಿಟಿ ಬರಬೇಕು ಎಂದು ಆ ವಿಷನ್ ಅಲ್ಲಿ ನಾವು ಇದು ಹೋಲಿಯನ್ನು ಸೆಲೆಬ್ರೇಟ್ ಮಾಡಿ. ಯೂತ್ ಆಫ್ ಜಿ ಎಸ್ ಬಿ ಇವತ್ತು ಚೇತನ ಚೈಲ್ಡ್ ಡೆವಲಪ್.